ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಹೀಗೆ ಮಾಡೋದ್ರಿಂದ ಇದು ನಮಗೆ ಒಂದು ಮೋಟಿವೇಶನನ್ನು ಕೊಡುತ್ತೆ, ನಿಮಗೆ ಒಳ್ಳೆಯ ಕಂಟೆಂಟ್ಸ್ ಇರುವ ಕನ್ನಡದಲ್ಲಿ ಮೆಡಿಕಲ್ ವೀಡಿಯೋಸನ್ನು ಪ್ರೆಸೆಂಟ್ ಮಾಡಲಿಕ್ಕೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಇನ್ನೊಂದು ಕ್ವೆಶನ್, ಈ SEMEN LEAK ಆಗೋದು ಯಾಕೆ, ಈ ವೀರ್ಯ ಕೆಲವೊಮ್ಮೆ ಲೀಕ್ ಆಗಿಬಿಡತ್ತೆ, ಯಾಕೆ ಹೀಗಾಗತ್ತೆ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಸೊ ನಾವು ಈ ಸೆಮೆನ್ ಲೀಕಿನ ಬಗ್ಗೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋಕ್ಕಿಂತ ಮೊದಲು ನಿಮ್ಗೆ ಗೊತ್ತಿರಬೇಕು ಈ ವೀರ್ಯ ಅಂದರೆ ಏನು. ಇದು ಒಂದು ದ್ರವದ ಟೈಪ್ ಆಫ್ ಮಟೀರಿಯಲ್ ಇದು. ಆ್ಯಂಡ್ ಇದರಲ್ಲಿ ಶುಕ್ರಾಣು ಇರುತ್ತೆ. ಬರೀ ಶುಕ್ರಾಣು ಒಂದು 5 ರಿಂದ 6% ಅಷ್ಟೇ ಇರುತ್ತೆ. ಅದು ಏನು ಫ್ಲೂಯಿಡ್ ಇರುತ್ತೆ, ಅದೇನು ದ್ರವ ಇರುತ್ತೆ, ಸುಮಾರಷ್ಟು ಅಲ್ಲಿರುವಂಥ ಗ್ರಂಥಿಗಳು ಈ ಸೆಕ್ರೀಟ್ ಮಾಡುವಂತಹ ದ್ರವಗಳು, ಅದು ಪ್ರೋಸ್ಟೇಟ್ ಇರ್ಬೋದು, ಸೆಮೈನಲ್ ವೆಸೈಕಲ್ ಇರ್ಬೋದು, ಇವೆಲ್ಲವೂ ಸೆಕ್ರೀಷನ್ಸನ್ನು, ಈ ರಸಗಳನ್ನು ಅವು ಬಿಡ್ತವೆ. ಆ್ಯಂಡ್ ಇವೆಲ್ಲ ಕೂಡಿ ಅಲಾಂಗ್ ವಿತ್ ಸ್ಪರ್ಮ್ಸ್ ಇದನ್ನು ನಾವು ಈ ಸೆಮೆನ್ ಅಂತ ಹೇಳ್ತಾ ಇರ್ತೇವೆ. ಸೊ ಈ ಸೆಮೆನ್ ಅಥವಾ ವೀರ್ಯ ಯೂಶ್ವಲಿ ಯಾವಾಗ ಹೊರಗೆ ಬರಬೇಕು? ಈ ಹಸ್ತಮೈಥುನ ಮಾಡಿದಾಗ, ಎಜಾಕ್ಯುಲೇಟ್ ಆದಾಗ ಹೊರಗೆ ಬರುತ್ತೆ, ಅಥವಾ ನೀವು ಯಾವುದೇ ಒಂದು ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿಕೊಂಡಾಗ ಇದು ಹೊರಗೆ ಬರುತ್ತೆ in the form of an ejaculate. But sometimes ಏನಾಗತ್ತೆ, ಈ ವೀರ್ಯ ಏನಾಗತ್ತೆ ಸ್ವಲ್ಪ ಲೀಕ್ ಆಗ್ತಾ ಇರುತ್ತೆ. ಈ ಥರದ್ದೇನು ಆಕ್ಟಿವಿಟಿ ನಡೀತಾ ಇರೋದಿಲ್ಲ, ಬಟ್ ಆವಾಗಲೂ ಸಹ ಸ್ವಲ್ಪ ಲೀಕ್ ಆಗ್ತಾ ಇರುತ್ತೆ. ಕೆಲವೊಮ್ಮೆ ಇದಕ್ಕೆ ಯಾವುದೇ ಟ್ರೀಟ್ಮೆಂಟ್ ಬೇಕಾಗೋದಿಲ್ಲ. ಕೆಲವೊಮ್ಮೆ ಇದು ಅಂಡರ್ಲೈಯಿಂಗ್ ಅಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದಾಗ ಈ ಥರ SEMEN LEAK ಆಗ್ತಾ ಇರ್ಬೋದು. ಸೊ ಈ ಥರದ ಪ್ರಾಬ್ಲಮ್ಮಿಗೆ ಏನೇನು ಕಾರಣಗಳಿರಬಹುದು ಅಂತ ನಾವು ತಿಳಿದುಕೊಳ್ಳೋಣ. ಸೊ ಮೋಸ್ಟ್ ಕಾಮನ್ಲಿ ನಾನೇನು ಹೇಳಿದೆ, ಈ ವೀರ್ಯ ಲೀಕ್ ಆಗೋದಕ್ಕೆ ಅಪಾರ್ಟ್ ಫ್ರಮ್ ಈ ನೀವು ಸೆಕ್ಷುವಲ್ ಆಕ್ಟಿವಿಟಿ, ನೀವು ಲೈಂಗಿಕ ಕ್ರಿಯೆಯನ್ನು ಮಾಡ್ತಾ ಇರಬೇಕಾದ್ರೆ that is a most common cause. ಹಸ್ತಮೈಥುನ ಮಾಡ್ತಾ ಇರಬೇಕಾದ್ರೆ ಅದನ್ನು ಬಿಟ್ಟು ಬೇರೆ ಯಾವ ಕಾರಣದಿಂದ ಹೀಗಾಗ್ತಾ ಇರ್ಬೋದು? ಪ್ರೋಸ್ಟೇಟ್ ಗ್ಲ್ಯಾಂಡಲ್ಲಿ ಏನಾದರೂ ಇನ್ಫೆಕ್ಷನ್ ಆಯಿತು, ಪ್ರೋಸ್ಟೇಟೈಟಿಸ್ ಆಯಿತು, ಅಥವಾ ಪ್ರೋಸ್ಟೇಟ್ ಗ್ಲ್ಯಾಂಡಿನ ಕ್ಯಾನ್ಸರಲ್ಲಿ ಈ ಥರ ಆಗ್ತಾ ಇರ್ಬೋದು. ಕೆಲವೊಂದು ಔಷಧಿಗಳ ಸೈಡ್ ಎಫೆಕ್ಟ್ಸಿಂದ ಈ ಥರ ಆಗ್ತಾ ಇರ್ಬೋದು. ಈ ನರಗಳ ಡ್ಯಾಮೇಜ್, ನರ್ವ್ ಇಂಜುರಿಯಿಂದ ಈ ಥರ ಆಗ್ತಾ ಇರಬಹುದು, ಅಥವಾ ನೈಟ್ ಫಾಲ್ ಅಥವಾ ಈ ಸ್ವಪ್ನ ದೋಷ, ಇದರಿಂದ ಸಹ ಈ ಥರ SEMEN LEAK ಆಗ್ತಾ ಇರಬಹುದು. ಸೊ ಫಸ್ಟ್ ಕಮಿಂಗ್ ಟು ಈ ಸೆಕ್ಷುವಲ್ ಅರೌಸಲ್. ಈಗ ಒಂದು ಲೈಂಗಿಕ ಕ್ರಿಯೆಯನ್ನು ಮಾಡ್ತಾ ಇರಬೇಕಾದ್ರೆ ಅಥವಾ ನಿಮಗೆ ಈ ಲೈಂಗಿಕ ಥಾಟ್ಸ್ ನಿಮ್ಮ ಮೈಂಡಿಗೆ ಬರ್ತಾ ಇರಬೇಕಾದ್ರೆ ಕೆಲವೊಮ್ಮೆ ಈ ವೀರ್ಯ ಸ್ವಲ್ಪ ಲೀಕ್ ಆಗ್ಬೋದು, ಅದು ನಾರ್ಮಲ್ ಆಗಿರುತ್ತೆ. ಯೂಶ್ವಲಿ ಈ ಆಕ್ಟಿವಿಟಿ, ಲೈಂಗಿಕ ಆಕ್ಟಿವಿಟಿಯ ಕ್ಲೈಮ್ಯಾಕ್ಸಿಗೆ ಬಂದಾಗ ಈ ಸೆಮೆನ್ ಅಥವಾ ಈ ವೀರ್ಯ ಇಜಾಕ್ಯುಲೇಟ್ ಆಗ್ತಾ ಹೋಗುತ್ತೆ. ಬಟ್ ಈ ಥರ ಥಾಟ್ಸು ಅಥವಾ ನಿಮ್ಮ ಫೋರ್ಪ್ಲೇ ಇದ್ದಾಗ ಏನಾಗುತ್ತೆ, ಕೆಲವೊಮ್ಮೆ ಈ ದ್ರವದಂಥ ಈ ಸೆಮೆನ್ ಈ ಸ್ವಲ್ಪ ಲೀಕ್ ಆಗ್ತಾ ಇರುತ್ತೆ. ಬಟ್ ಈ ಫ್ಲೂಯಿಡ್ ಏನಿದೆ, ಕೆಲವೊಮ್ಮೆ ಈ ಇಜಾಕ್ಯುಲೇಷನ್ಗಿಂತ ಮೊದಲು ಒಂದು ಸ್ವಲ್ಪ ಫ್ಲೂಯಿಡ್ ಬರ್ತಾ ಇರುತ್ತೆ, ಅದನ್ನ ನಾವು ಪ್ರೀ ಇಜಾಕ್ಯುಲೇಟ್ ಅಂತ ಹೇಳ್ತಾ ಇರ್ತೇವೆ. ಈ ಪ್ರೀ ಇಜಾಕ್ಯುಲೇಟ್ ಇಂದಾನೂ ಸಹ ಕೆಲವೊಮ್ಮೆ ಪ್ರೆಗ್ನೆನ್ಸಿ ಆಗುವಂಥ ಚಾನ್ಸಸ್ ಇರ್ತವೆ. ಬಹಳಷ್ಟು ಸಲ ಈ ಕ್ವೆಶನ್ ಸಹ ಬರ್ತಾ ಇರುತ್ತೆ, ನಾವು ನಮ್ಮ ಪಾರ್ಟ್ನರಲ್ಲಿ ಕಂಪ್ಲೀಟ್ಲಿ ಇಜಾಕ್ಯುಲೇಟ್ ಮಾಡಲೇ ಇಲ್ಲ, ಜಸ್ಟ್ ನಾವು ಕ್ಲೋಸ್ ಆಗಿದ್ವಿ ಅಂತ. ಬಟ್ ಎಸ್, ಈ ಥರದ ಪ್ರೀ ಇಜಾಕ್ಯುಲೇಟ್ ಅಲ್ಲೂ ಸಹ ಕೆಲವೊಂದು ಶುಕ್ರಾಣು ಇರ್ಬೋದು ಆ್ಯಂಡ್ ಇದರಿಂದ ಸಹ ಪ್ರೆಗ್ನೆನ್ಸಿ ಆಗ್ತಾ ಇರ್ಬೋದು. ಆದ್ರಿಂದ ಈ pull out method or withdrawal method ಯಾವುದರಲ್ಲಿ ಈ ಮೇಲ್ ಪಾರ್ಟ್ನರ್ ಇಜಾಕ್ಯುಲೇಟ್ ಆಗೋಕ್ಕಿಂತ ಮೊದಲೇನೆ ತಮ್ಮ ಶಿಶ್ನವನ್ನು ಹೊರಗೆ ತೆಗೆದು ಬಿಡ್ತಾರೆ, ಅಂಥ ಮೆಥಡ್ ಈ ಕಾಂಟ್ರಾಸೆಪ್ಷನಿಗಾಗಿ ಯಾರು ಯೂಸ್ ಮಾಡ್ತಾ ಇರ್ತಾರೆ ಅದರ failure rate around 14 to 24% ಇರುತ್ತೆ. ಅಂದರೆ 100 ಜನ ಈ ಥರದ ಕಾಂಟ್ರಾಸೆಪ್ಷನನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಒಂದು 14ರಿಂದ 25 ಜನರಲ್ಲಿ ಈ ಮೆಥಡ್ ಫೇಲ್ ಆಗ್ಬೋದು. ಯಾಕಂದರೆ ಕೆಲವೊಮ್ಮೆ ಈ ಪ್ರೀ ಇಜಾಕ್ಯುಲೇಟ್ ದ್ರವ ಏನಾದರೂ ಒಳಗೆ ಹೋಗ್ಬಿಟ್ರೆ ಅದು ಸಹ ಪ್ರೆಗ್ನೆನ್ಸಿ ಮಾಡುವಂತಹ ಚಾನ್ಸಸ್ಸನ್ನು ಹೊಂದಿರುತ್ತೆ. ಸೊ ಆದ್ರಿಂದ ಈ ಲೈಂಗಿಕ ಕ್ರಿಯೆಯ ಟೈಮಲ್ಲಿ ಈ ಥರದ ಸ್ವಲ್ಪ SEMEN LEAK ಆಗೋದು ಅಥವಾ ನೀವು ಎರೌಸ್ ಆದಾಗ, ಈ ಥರದ ಆಕ್ಟಿವಿಟಿ ಮಾಡ್ತಾ ಇದ್ದಾಗ ಅಥವಾ ಥಾಟ್ಸ್ ಬಂದಾಗ ಸ್ವಲ್ಪ SEMEN LEAK ಆಗೋದು ಅದು ನಾರ್ಮಲ್ ಇರುತ್ತೆ. ಬಟ್ ಇದನ್ನ ನೀವು ಪ್ರೀ ಮೆಚೂರ್ ಇಜಾಕ್ಯುಲೇಷನ್ಗೆ ಕನ್ಫ್ಯೂಸ್ ಮಾಡ್ಕೊಳ್ಬಾರ್ದು. ಪ್ರೀ ಮೆಚೂರ್ ಇಜಾಕ್ಯುಲೇಷನ್ ಅಂದರೆ ಏನು? ಪ್ರೀ ಮೆಚೂರ್ ಇಜಾಕ್ಯುಲೇಷನ್ ಅಂದರೆ ಪ್ರತಿ ಸಲ ಈ ಸಂಬಂಧ ಮಾಡ್ತಾ ಇರಬೇಕಾದ್ರೆ ಆ ಮೇಲ್ ಪಾರ್ಟ್ನರಿಗೆ ವಿತಿನ್ ಒಂದೆರಡು ನಿಮಿಷಗಳ ಒಳಗಡೆನೆ ಎಂಟೈರ್ ಇಜಾಕ್ಯುಲೇಟ್ ಏನಿರುತ್ತೆ ಅದು ಹೊರಗೆ ಬಂದ್ಬಿಡತ್ತೆ. That is called as premature ejaculation ಅಥವಾ ಶೀಘ್ರ ಸ್ಖಲನ. ಒಂದು ನಿಮಿಷದ ಒಳಗಡೆನೆ ಅದು ಕಂಪ್ಲೀಟ್ಲಿ ಹೊರಗೆ ಬಂದ್ಬಿಡೋದಕ್ಕೆ ಪ್ರೀ ಮೆಚೂರ್ ಇಜಾಕ್ಯುಲೇಷನ್ ಅಂತ ಹೇಳ್ತಾ ಇರ್ತೇವೆ. ಸೊ ಇದು ಅಬ್ನಾರ್ಮಲ್ ಇರುತ್ತೆ. ಇದರಿಂದ ಅವರಿಗೆ, ಅವರ ಪಾರ್ಟ್ನರಿಗೆ ಎಲ್ಲ ಸುಮಾರಷ್ಟು ಸೆಕ್ಷುವಲ್ ಫ್ರಸ್ಟ್ರೇಷನ್ ಆಗ್ತಾ ಇರುತ್ತೆ. ಆ್ಯಂಡ್ ಈ ಥರದ ಶೀಘ್ರ ಸ್ಖಲನಕ್ಕೆ ಬಹಳಷ್ಟು ಕಾರಣ ಇರ್ತವೆ. ಥೈರಾಯ್ಡ್ ಪ್ರಾಬ್ಲಮ್ಸ್ ಇರ್ಬೋದು, ನಿಮ್ಮ ಪೆಲ್ವಿಕ್ ಫ್ಲೋರಿನ ಮಸಲ್ಸ್ ಬಹಳ ವೀಕ್ ಆಗಿರ್ಬೋದು, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರಬಹುದು, ಡಯಾಬಿಟಿಸ್ ಇರ್ಬೋದು, ನರ್ವ್ ಡ್ಯಾಮೇಜಸ್ ಇರ್ಬೋದು, ಸುಮಾರಷ್ಟು ಕಾರಣ ಇರ್ತವೆ. ಸೊ ಪ್ರೀಮೆಚೂರ್ ಇಜಾಕ್ಯುಲೇಷನ್ ಬೇರೆ, ಬಟ್ ಈ ಥರದ ಆಕ್ಟಿವಿಟಿ ನಡಿಬೇಕಾದ್ರೆ ಈ ಆಕ್ಟಿವಿಟಿಯ ಮೊದಲು ಸ್ವಲ್ಪ ಅಮೌಂಟ್ ಆಫ್ ಫ್ಲೂಯಿಡ್ ಲೀಕ್ ಆಗೋಗೋದು ಅದು ನಾರ್ಮಲ್ ಇರುತ್ತೆ. ನಾರ್ಮಲಿ ನಮ್ಮ ಬಾಡಿ ಯಾವಾಗ ಈ ಥರದ ಥಾಟ್ಸನ್ನು ಮಾಡ್ಕೊಳ್ಳುತ್ತೆ ಅಥವಾ ಈ ಸೆನ್ಸೇಷನ್ಸ್ ಬರ್ತವೆ, ಸ್ವಲ್ಪ SEMEN LEAK ಆಗೋದು ಅಥವಾ ಸ್ವಲ್ಪ ಈ ಫ್ಲೂಯಿಡ್ ಬರೋದು ಅದು ನಾರ್ಮಲ್. ಬಟ್ ಶೀಘ್ರ ಸ್ಖಲನ ಏನಿದೆ ಅದು ಎಬ್ನಾರ್ಮಲ್ ಇರುತ್ತೆ ಆ್ಯಂಡ್ ಅದಕ್ಕೆ ಟ್ರೀಟ್ಮೆಂಟನ್ನು ನಾವು ತೆಗೆದುಕೊಳ್ಬೇಕಾಗತ್ತೆ. ಈಗ ಈ ಥರ ಸ್ವಲ್ಪ ಅಮೌಂಟ್ ಆಫ್ ಫ್ಲೂಯಿಡ್ ಈ ಥರ ಸ್ವಲ್ಪ ಲೀಕ್ ಆಗೋಯ್ತು, ಇದಕ್ಕೆ ನಾವೇನೂ ಟ್ರೀಟ್ಮೆಂಟ್ ಕೊಡೋದಿಲ್ಲ. ಬಟ್ ಎಸ್, ನಿಮಗೆ ಶೀಘ್ರ ಸ್ಖಲನ ಇದೆ ಅಂದರೆ ಅದಕ್ಕೆ ಕೆಲವೊಂದು ಔಷಧಿಗಳಿರ್ತವೆ, ಸ್ಪ್ರೇಸ್ ಇರ್ತವೆ, ಎಕ್ಸಸೈಸಸ್ ಇರ್ತವೆ, ಕೌನ್ಸಿಲಿಂಗ್ ನಡೆಯುತ್ತೆ. ಈ ಥರದ್ದೆಲ್ಲ ಮೊಡ್ಯಾಲಿಟೀಸ್ ಆಫ್ ಟ್ರೀಟ್ಮೆಂಟನ್ನು ನಾವು ಕೊಡಬೇಕಾಗತ್ತೆ.
ಏನು ಕಾರಣ ಇದೆ ಅದನ್ನ ನಾವು ಪತ್ತೆ ಹಚ್ಚಿ ಅದಕ್ಕೆ ಟ್ರೀಟ್ಮೆಂಟ್ ಕೊಡೋದು ಅದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್. ನಾನು ಈ ಶೀಘ್ರ ಸ್ಖಲನದ ಬಗ್ಗೆ ಒಂದು ಎಂಟೈರ್ ವಿಡಿಯೋ ಸೀರೀಸನ್ನು ಮಾಡಿದ್ದೇನೆ. ಇದು ಯಾಕಾಗತ್ತೆ, ಹೇಗೆ ನಾವು ಇದನ್ನು ಟ್ರೀಟ್ ಮಾಡಬೇಕು, ಯಾವ್ಯಾವ ಔಷಧಿಗಳಿದ್ದಾವೆ, ಇವೆಲ್ಲದರ ಬಗ್ಗೆ ವಿಡಿಯೋವನ್ನು ಮಾಡಿದ್ದೇನೆ. ನೀವು ಅದನ್ನು ರೆಫರ್ ಮಾಡಬಹುದು. ಎರಡನೇ ಕಂಡೀಷನ್ ಅಂತ ಹೇಳಿದ್ರೆ ಈ ನೈಟ್ ಫಾಲ್ ಅಥವಾ ಸ್ವಪ್ನ ದೋಷ. ಇದರಲ್ಲಿ ಏನಾಗತ್ತೆ, ಯೂಶ್ವಲಿ ಈ ಯಂಗ್ ಮೆನ್ ಅಲ್ಲಿ ಯಾರು ನಾವು ನೋಡ್ತಾ ಇರ್ತೇವೆ ಅವರಿಗೆ ಈ ಥರದ ಈ ಸೆಮೆನ್ ಏನಾಗತ್ತೆ, ರಾತ್ರಿ ಮಲ್ಕೊಂಡಾಗ ಅವರಿಗೆ ಇಜಾಕ್ಯುಲೇಟ್ ಆಗ್ತಾ ಹೋಗ್ತಾ ಇರುತ್ತೆ. ಸೊ ಇದು ಒಂದು ಕಾಮನ್ ಕಂಡೀಷನ್. ಇದರಿಂದ ಏನು ಹೆದರ್ಕೊಳ್ಳುವಂಥ ಅವಶ್ಯಕತೆ ಇರೋದಿಲ್ಲ. ಯೂಶ್ವಲಿ ನಮ್ಮ ಬಾಡಿಯಲ್ಲಿ ಕೆಲವೊಂದು ಚೇಂಜಸ್ ಆಗ್ತಾ ಇರ್ತವೆ ಆ್ಯಂಡ್ ಆ ಥರದ ಚೇಂಜಸ್ಸಿಂದ ಈ ಥರದ ನೈಟ್ ಫಾಲ್ ಆಗ್ತಾ ಇರುತ್ತೆ. ನೈಟ್ ಫಾಲ್ ಬಗ್ಗೆನೂ ನಾನು ಒಂದು ಕಂಪ್ಲೀಟ್ ವಿಡಿಯೋವನ್ನು ಮಾಡಿದ್ದೇನೆ. ಯಾರಲ್ಲಿ ನಾವು ನೋಡ್ತೇವೆ, ಇದು ಯಾಕಾಗತ್ತೆ, ಇದರ ಲಕ್ಷಣಗಳು ಏನೇನಿರ್ತವೆ, ನಾವು ಹೇಗೆ ಟ್ರೀಟ್ ಮಾಡಬೇಕು ಅಂತ ಅದನ್ನು ಸಹ ನೀವು ರೆಫರ್ ಮಾಡ್ಕೊಳ್ಳಿ. ಬಟ್ ಮೈಂಡ್ you, ಈ ಸ್ವಪ್ನ ದೋಷ ಏನಿರುತ್ತೆ ಅದು ಒಂದು ಲೆವೆಲಲ್ಲಿ ಇದ್ದಾಗ it is not at all harmful, it is a normal phenomena. ನಮ್ಮ ಬಾಡಿ ಈ ಸೆಮೆನನ್ನು ತೆಗಿಲಿಕ್ಕೆ ಮಾಡಿರುವಂಥ ಒಂದು ಔಟ್ಲೆಟ್ ಇದು. So that is normal. Suppose ಇದು ಬಹಳ ಎಕ್ಸೆಸಿವ್ ಆಗಿಬಿಟ್ಟಿದೆ ಅಥವಾ ಇದು ನಿಮಗೆ ತುಂಬ ಇರಿಟೇಷನ್, ಫ್ರಸ್ಟ್ರೇಷನ್ ಮಾಡ್ತಾ ಇದೆ ಅಂದಾಗ ಕೆಲವೊಂದು ಥಿಂಗ್ಸನ್ನು ನೀವು ಮಾಡ್ಬೋದು. ಎಸ್ಪೆಷಲಿ ಈ ಮಲ್ಕೊಳ್ಳೋಕ್ಕಿಂತ ಮೊದಲು ಈ ಥರದ ಪಾರ್ನ್ ಇರ್ಬೋದು ಅಥವಾ ಈ ಥರದ ಎಲ್ಲ ಚಿತ್ರಗಳನ್ನು ಅಥವಾ ಈ ಥರದ ಇರೋಟಿಕ್ ಥಾಟ್ಸನ್ನು ನೀವು ತರೋದ್ಕಿಂತ ಸ್ವಲ್ಪ ರಿಲ್ಯಾಕ್ಸ್ ಮಾಡೋದಾಗಲಿ, 1 ಅವರ್ ಬಿಫೋರ್ ಮಲ್ಕೊಳೋಕ್ಕಿಂತ ಮೊದಲು ನೀವು ಈ ಥರದ್ರಿಂದೆಲ್ಲ ದೂರ ಇರೋದು, ಈ ಮೊಬೈಲ್ಸಿಂದ, ಗೆಜೆಟ್ಸಿಂದ ಎಕ್ಸೆಟ್ರಾ. ಆದಷ್ಟು ನಿಮ್ಮ ಬಾಡಿಯನ್ನು ಫಿಟ್ ಆಗಿ ಇಟ್ಕೊಳ್ಳೋದು, ಎಕ್ಸಸೈಸ್ ಎಕ್ಸೆಟ್ರಾ, ಒಳ್ಳೆಯ ಫುಡ್ ಇರಬಹುದು, ನಿಮ್ಮ ಕೀಗಲ್ಸ್ ಎಕ್ಸಸೈಸ್ ಇರ್ಬೋದು, ಇವೆಲ್ಲದರಿಂದ ನಿಮಗೆ ಇದು ಬಹಳಷ್ಟು ಹೆಲ್ಪನ್ನು ಮಾಡ್ತಾ ಇರುತ್ತೆ. ಸೊ ನೈಟ್ ಫಾಲ್ ಆಲ್ಸೋ ಸಹ ಈ ಸೆಮೆನನ್ನು ಲೀಕ್ ಮಾಡ್ಬೋದು, but it is a common feature. ಕೆಲವೊಂದು ಔಷಧಿಗಳಿಂದ ಸ್ವಲ್ಪ ಈ ವೀರ್ಯ ಲೀಕ್ ಆಗ್ತಾ ಇರ್ಬೋದು. ಫಾರ್ ಎಕ್ಸಾಂಪಲ್, ಕೆಲವೊಂದು ಹಾರ್ಮೋನಲ್ ಟ್ರೀಟ್ಮೆಂಟಿಂದ, ಕೆಲವೊಮ್ಮೆ ಪೇಷಂಟ್ಸಿಗೆ ನಾವು ಈ ಆ್ಯಂಟಿ ಡಿಪ್ರೆಸೆಂಟ್ಸನ್ನು ಕೊಟ್ಟಿರ್ತೇವೆ, ಅದರಿಂದ ಇವುಗಳಿಂದೆಲ್ಲ ಏನಾಗತ್ತೆ, ಸ್ವಲ್ಪ ಈ ಸೆಮೆನ್, ಈ ವೀರ್ಯ ಸ್ವಲ್ಪ ಲೀಕ್ ಆಗ್ತಾ ಇರಬಹುದು. ಆ್ಯಂಟಿ ಡಿಪ್ರೆಸೆಂಟ್ಸ್ ಯಾವುದು ಈ ಡಿಪ್ರೆಷನ್ನಿಗೆ ಎಲ್ಲ ನಾವು ಕೊಡ್ತಾ ಇರ್ತೇವೆ, ಈ ಔಷಧಿಗಳಿಗೆ ಕೆಲವೊಂದು ಈ ಸೆಕ್ಷುವಲ್ ರಿಲೇಟೆಡ್ ಸೈಡ್ ಎಫೆಕ್ಟ್ಸ್ ಇರ್ತವೆ. ಲೈಕ್ ಕೆಲವೊಬ್ಬರಿಗೆ ಈ ನಿಮಿರು ದೌರ್ಬಲ್ಯ ಆಗ್ಬಹುದು, ಕೆಲವೊಬ್ಬರಿಗೆ ಈ ಲೈಂಗಿಕ ಆಸಕ್ತಿ ಕಡಿಮೆ ಆಗ್ತಾ ಬರಬಹುದು. ಸೊ ಈ ಥರದ್ದೆಲ್ಲ ಔಷಧಿಗಳಿಗೆ ಇವು ಕೆಲವೊಂದು ಸೈಡ್ ಎಫೆಕ್ಟ್ಸ್ ಇರ್ತವೆ. ಈ ಥರದ್ದಾಗ್ತಾ ಇದೆ ಅಂದಾಗ ನಾವು ಡಾಕ್ಟರಿನ ಜೊತೆ ಡಿಸ್ಕಸ್ ಮಾಡಬೇಕಾಗತ್ತೆ, ಡೋಸ್ ಚೇಂಜ್ ಮಾಡಬೇಕಾಗತ್ತೆ, ಬೇರೆ ಟೈಪ್ ಆಫ್ ಔಷಧಿಯನ್ನು ನಿಮಗೆ ಹಾಕಬೇಕಾಗತ್ತೆ. ಬಟ್ ಎಸ್, ಈ ಥರದ ಔಷಧಿಗಳಿಂದ ಈ ಥರದ SEMEN LEAK ಆಗೋದು ಎಲ್ಲ ಸ್ವಲ್ಪ ಕಾಮನ್ ಇರ್ತವೆ. ನೆಕ್ಸ್ಟ್ ಅಂತ ಹೇಳಿದ್ರೆ ಪ್ರೋಸ್ಟೇಟ್ ಗ್ರಂಥಿಯ ಪ್ರಾಬ್ಲಮ್. ಪ್ರೋಸ್ಟೇಟ್ ಏನಿರುತ್ತೆ, ಗಂಡಸರಲ್ಲಿ ಇರುವಂತ ಒಂದು ಗ್ರಂಥಿ ಇದು. ಅಂಡ್ ಹೇಗೆ ಅವರಿಗೆ ಏಜ್ ಆಗ್ತಾ ಹೋಗುತ್ತೆ, ಈ ಪ್ರೋಸ್ಟೇಟ್ ಗ್ರಂಥಿ ಸ್ವಲ್ಪ ದೊಡ್ಡದಾಗ್ತಾ ಹೋಗುತ್ತೆ. ಸ್ವಲ್ಪ ಜನರಲ್ಲಿ ಇದು ಏನೂ ಪ್ರಾಬ್ಲಮ್ ಅನ್ನ ಮಾಡ್ತಾ ಇರೋದಿಲ್ಲ, ಬಟ್ ಸ್ವಲ್ಪ ಜನರಲ್ಲಿ ಏನಾಗುತ್ತೆ, ಈ ಪ್ರೋಸ್ಟೇಟ್ ಗ್ರಂಥಿ ಸ್ವಲ್ಪ ದೊಡ್ಡದಾಗ್ತಾ ಹೋದ ಹಾಗೆ ಇದು ಅಲ್ಲಿರುವಂಥ ಯುರೇತ್ರ, ಯಾವುದರ ಮೂಲಕ ಯೂರಿನನ್ನು ಪಾಸ್ ಮಾಡ್ತಾ ಇರ್ತೇವೆ, ಅದರ ಮೇಲೆ ಪ್ರೆಷರನ್ನು ಹಾಕಲಿಕ್ಕೆ ಶುರು ಆಗತ್ತೆ. ಆ್ಯಂಡ್ ನಾವು ಈ ಬಿನೈನ್ ಪ್ರೊಸ್ಟೆಟಿಕ್ ಹೈಪರ್ಪ್ಲೇಸಿಯಾ BPH ಅಂತ ಏನು ಹೇಳ್ತೇವೆ, ಎಲ್ಲಿ ಪ್ರೋಸ್ಟೇಟ್ ಗ್ರಂಥಿ ದೊಡ್ಡದಾಗ್ಬಿಡುತ್ತೆ, ಅದರಿಂದ ಕೆಲವೊಂದು ಸಿಂಪ್ಟಮ್ಸನ್ನು ನಾವು ನೋಡ್ತಾ ಇರ್ತೇವೆ. ಕೆಲವೊಂದು ಕಂಡೀಷನ್ಸಲ್ಲಿ ಪ್ರೋಸ್ಟೆಟೈಟಿಸ್ ಆಗತ್ತೆ, ಈ ಪ್ರೋಸ್ಟೇಟ್ ಗ್ರಂಥಿಯ ಇನ್ಫೆಕ್ಷನ್ ಆಗತ್ತೆ. ಕೆಲವೊಂದು ಬ್ಯಾಕ್ಟೀರಿಯಾದಿಂದ ಆಗ್ಬೋದು, ಲೈಂಗಿಕವಾಗಿ ಹರಡುವಂಥ ಇನ್ಫೆಕ್ಷನ್ ಇಂದ ಆಗ್ಬೋದು, ನರಗಳ ಇಂಜುರಿಯಿಂದ ಆಗ್ಬೋದು. ಈ ಥರದ್ದೆಲ್ಲ ಪ್ರಾಬ್ಲಮ್ ಬಂದಾಗ ಆ ವ್ಯಕ್ತಿಗೆ ಸ್ವಲ್ಪ SEMEN LEAK ಆಗಲಿಕ್ಕೆ ಶುರು ಆಗ್ಬೋದು. ಅದೇ ರೀತಿ ಗಂಡಸರಲ್ಲಿ ಈ ಪ್ರೋಸ್ಟೇಟಿನ ಕ್ಯಾನ್ಸರ್ ಸಹ ಸ್ವಲ್ಪ ಕಾಮನ್ ಇರುತ್ತೆ. ಆವಾಗಲೂ ಸಹ ಈ ಥರ SEMEN LEAK ಆಗೋದು, ಅಥವಾ ಕೆಲವೊಮ್ಮೆ ಈ ಸೆಮೆನ್ನಲ್ಲಿ ಬ್ಲಡ್ ಬಂದಂಗೆ ಆಗೋದು, ಯೂರಿನಲ್ಲಿ ಬ್ಲಡ್ ಬಂದಂಗೆ ಆಗೋದು, ಈ ಥರದೆಲ್ಲ ಸಿಂಪ್ಟಮ್ಸ್ ಬರ್ತಾ ಇರಬಹುದು. ಈ ಥರದ ಪ್ರೋಸ್ಟೆಟೈಟಿಸ್ ಅಥವಾ ಪ್ರೋಸ್ಟೆಟಿಕ್ ಕ್ಯಾನ್ಸರ್ ಇಂದ ಸಹ SEMEN LEAK ಆಗುವಂಥ ಚಾನ್ಸಸ್ ಇರುತ್ತೆ. ಈ ಥರ ಕಂಡೀಷನ್ ಇದ್ದಾಗ ಡಾಕ್ಟ್ರು ಏನು ಮಾಡ್ತಾರೆ, ಸಪೋಸ್ ಪ್ರೋಸ್ಟೇಟ್ ಗ್ಲ್ಯಾಂಡಿನ ಇನ್ಫೆಕ್ಷನ್ ಇತ್ತು ಅಂದಾಗ ನಾವು ಆ್ಯಂಟಿಬಯೋಟಿಕ್ಸನ್ನು ಕೊಡ್ತೇವೆ. ಅವರಿಗೆ ಪೇನ್ ಇತ್ತು ಅಂದರೆ ಪೇನ್ ಕಿಲ್ಲರನ್ನು ಕೊಡ್ತೇವೆ. ಪ್ರೋಸ್ಟೆಟಿಕ್ ಕ್ಯಾನ್ಸರ್ ಸ್ವಲ್ಪ ಟ್ರೀಟ್ ಮಾಡೋದು ಕಷ್ಟ, ಬಟ್ ನಾವೇನು ಮಾಡ್ತೇವೆ, ಕೆಲವೊಮ್ಮೆ ಸರ್ಜರಿ ಮೂಲಕ ಪ್ರೋಸ್ಟೇಟನ್ನು ತೆಗಿಬೇಕಾಗತ್ತೆ, ರೇಡಿಯೋಥೆರಪಿ, ಕೀಮೋಥೆರಪಿಯನ್ನು ಕೊಡಬೇಕಾಗತ್ತೆ. ಸೊ ಒಂದು ವಯಸ್ಸಿನ ನಂತರ ಈ ಥರ SEMEN LEAK ಆಗ್ತಾ ಇದೆ, ಸೆಮೆನಲ್ಲಿ ರಕ್ತ ಬರ್ತಾ ಇದೆ, ಪೇಷಂಟಿಗೆ ಯೂರಿನ್ ಪ್ರಾಬ್ಲಮ್ಸ್ ಬರ್ತಾ ಇದೆ ಅಂತ ಹೇಳಿದಾಗೆಲ್ಲ ನಾವು ನಿಗ್ಲೆಕ್ಟ್ ಮಾಡೋಕ್ಕಾಗೋದಿಲ್ಲ. ನಾವು ಥರಲಿ ಆ ಪೇಷಂಟನ್ನು ಇನ್ವೆಸ್ಟಿಗೇಟ್ ಮಾಡಬೇಕಾಗತ್ತೆ, ಯಾಕೆ ಈ ಥರ ಪ್ರೋಸ್ಟೇಟ್ ಕ್ಯಾನ್ಸರ್ ಏನಾದರೂ ಆಗಿದೆಯಾ ಇದನ್ನು ಪತ್ತೆ ಹಚ್ಚಲಿಕ್ಕೆ. ಕೆಲವೊಮ್ಮೆ ಈ ನರಗಳ ಇಂಜುರಿ ಅಥವಾ ಡ್ಯಾಮೇಜ್ ಆದಾಗ, ಏನೋ ಒಂದು ಆಕ್ಸಿಡೆಂಟ್ ಆಯಿತು, ಟ್ರಾಮಾ ಆಯಿತು, ಡಯಾಬಿಟಿಸಲ್ಲಿ ಈ ನರಗಳು ಡ್ಯಾಮೇಜ್ ಆಗ್ತಾ ಇರ್ತವೆ, ಮಲ್ಟಿಪಲ್ ಸ್ಕ್ಲಿರೋಸಿಸ್ಸಲ್ಲಿ, ಇಂತಹ ಕಂಡೀಷನ್ಸಲ್ಲೆಲ್ಲ ಏನಾಗ್ತವೆ, ಈ ನರಗಳು ಸರಿಯಾಗಿ ಕೆಲಸ ಮಾಡ್ತಾ ಇರೋದಿಲ್ಲ. B12 deficiency, ನಿಮಗೆ B12 vitamin ಕಡಿಮೆ ಇದೆ ಅಂದಾಗ, ಇಂಥವೆಲ್ಲ ಕಂಡೀಷನ್ಸಲ್ಲಿ ಏನಾಗ್ತವೆ, ಈ ನರಗಳ ಕೆಲಸ ಸರಿಯಾಗದೇ ಇದ್ದಾಗ ಸ್ವಲ್ಪ ಈ ಸೆಮೆನ್ ಆಟೋಮ್ಯಾಟಿಕಲಿ ಸ್ವಲ್ಪ ಲೀಕ್ ಆಗ್ತಾ ಇರ್ಬೋದು. ಸೊ ಇವುಗಳಿಂದ ಸಹ ಈ SEMEN LEAK ಆಗ್ತಾ ಇರ್ಬೋದು. ಸೊ ನಾನು ಹೇಳಿದಂಥ ಇವೆಲ್ಲ ಕಂಡೀಷನಲ್ಲಿ ಡ್ಯೂರಿಂಗ್ ನಾರ್ಮಲ್ ಸೆಕ್ಷುವಲ್ ಎರೌಸಲ್ ಇರ್ಬೋದು, ನೀವು ಸೆಕ್ಷುವಲ್ ಆಕ್ಟಿವಿಟಿ ಮಾಡೋಕ್ಕಿಂತ ಮೊದಲು ಒಂದು ಸ್ವಲ್ಪ SEMEN LEAK ಆಗ್ಬೋದು, that is normal. Night fall, ಸ್ವಪ್ನ ದೋಷ ನಾವೇನು ಹೇಳ್ತಾ ಇರ್ತೇವೆ ಅದು ನಾರ್ಮಲ್ ಇರುತ್ತೆ. ಈ ನರಗಳ ಇಂಜುರಿಯಲ್ಲಿ ಈ ಥರ ಆಗ್ತಾ ಇರ್ಬೋದು, ಡಯಾಬಿಟಿಸ್ ಎಕ್ಸೆಟ್ರಾ, B12 ಕಡಿಮೆ ಆದಾಗ, ಅಥವಾ ಕೆಲವೊಂದು ಔಷಧಿಗಳನ್ನು ನೀವು ತೆಗೆದುಕೊಳ್ತಾ ಇದ್ದೀರಾ, ಆ್ಯಂಟಿ ಡಿಪ್ರೆಸೆಂಟ್ಸ್ ಎಕ್ಸೆಟ್ರಾ, ಆವಾಗ ಈ ಥರ ಪ್ರಾಬ್ಲಮ್ ಬರ್ಬೋದು. ಅಥವಾ ಪ್ರೋಸ್ಟೇಟ್ ಗ್ಲ್ಯಾಂಡಿನ ಇನ್ಫೆಕ್ಷನ್ ಅಥವಾ ಪ್ರೋಸ್ಟೇಟ್ ಗ್ಲ್ಯಾಂಡಿನ ಕ್ಯಾನ್ಸರಲ್ಲಿ ಈ ಥರದ ಸೆಮೆನ್ ಸ್ವಲ್ಪ ಲೀಕ್ ಆಗಬಹುದು. ಕೆಲವೊಮ್ಮೆ ಪೇಷಂಟ್ಸ್ ಹೇಳ್ತಾರೆ, ತಾವು ಯೂರಿನನ್ನು ಪಾಸ್ ಮಾಡಿದ ಮೇಲೆ ಸ್ವಲ್ಪ ಈ ಥರ ವೀರ್ಯ ಬರ್ತಾ ಇದೆ ಅಂತಾರೆ. ಆ್ಯಂಡ್ ಕೆಲವೊಂದು ಸಲ ಪೇಷಂಟ್ಸ್ ಹೇಳ್ತಾರೆ, ನಾವು ನಮ್ಮ ಯೂರಿನ್ ಏನಿದೆ ಒಂಥರ ಅದ್ರ ಜೊತೆನೇ ಈ ವೀರ್ಯ ಮಿಕ್ಸ್ ಹಾಕೊಂಡು ಬರ್ತಾ ಇದೆ, ಯೂರಿನ್ ಸ್ವಲ್ಪ ಕ್ಲೌಡಿ ಇದೆ, ಸ್ವಲ್ಪ ವೈಟಿಶ್ ಇದೆ ಅಂತ ಹೇಳ್ತಾ ಇರ್ತಾರೆ. ಸೊ ಇದು ಸಹ ಕೆಲವೊಬ್ಬರಲ್ಲಿ ನಾರ್ಮಲ್ಲೇ ಆಗಿರುತ್ತೆ. ಯಾಕಂದರೆ ಈ ಅಲ್ಲಿರುವಂಥ ಸ್ನಾಯುಗಳೆಲ್ಲ ವೀಕ್ ಆದಾಗ ಈ ಸೆಮೆನನ್ನು ಕಂಪ್ಲೀಟ್ಲಿ ಹೊರಗೆ ಹಾಕ್ಲಿಕ್ಕೆ ಆಗದೆ ಇದ್ದಾಗ ಸ್ವಲ್ಪ ವೀರ್ಯ ಅಲ್ಲೇ ಉಳ್ಕೊಳ್ಬೋದು. ಸೊ ನೆಕ್ಸ್ಟ್ ಟೈಮ್ ನೀವು ಯೂರಿನ್ ಪಾಸ್ ಮಾಡಿದಾಗ ಆ ಯೂರಿನಿನ ಜೊತೆನೆ ಆ ಸೆಮೆನ್ ಬರ್ತಾ ಇರ್ಬೋದು. ಕೆಲವೊಮ್ಮೆ ಇದು ಕೆಲವೊಂದು ಇನ್ಫೆಕ್ಷನ್ ಇಂದ, ಲೈಂಗಿಕವಾಗಿ ಹರಡುವಂಥ ರೋಗ ಇವುಗಳಿಂದ ಸಹ ಹೀಗಾಗ್ತಾ ಇರಬಹುದು. ಆವಾಗ ನಾವು ಅದಕ್ಕೆ ಟ್ರೀಟ್ಮೆಂಟ್ ಅನ್ನ ಕೊಡಬೇಕಾಗತ್ತೆ. ಕೆಲವೊಂದು ಸಲ ಏನಾಗತ್ತೆ, ರೆಟ್ರೋಗ್ರೇಡ್ ಇಜಾಕ್ಯುಲೇಷನ್. ಈಗ ನಿಮ್ಗೆ ಗೊತ್ತಿರುವ ಹಾಗೆ ಗಂಡಸರಲ್ಲಿ ಯೂರಿನ್ ಬರಲಿಕ್ಕೆ ಮತ್ತು ಈ ಸೆಮೆನ್ ಬರಲಿಕ್ಕೆ ಒಂದೇ ದಾರಿ ಇರುತ್ತೆ, ಅದು ನಮ್ಮ ಯೂರೇತ್ರ. ಕೆಲವೊಮ್ಮೆ ಏನಾಗತ್ತೆ, ರೆಟ್ರೋಗ್ರೇಡ್ ಇಜಾಕ್ಯುಲೇಷನ್, ಈ ನರಗಳಲ್ಲಿ ಏನಾದರೂ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಕೆಲವೊಬ್ಬರಿಗೆ ಡಯಾಬಿಟಿಸ್ ಅಲ್ಲಿ ಈ ಥರದೆಲ್ಲ ಏನಾಗತ್ತೆ, ಈ ನರಗಳ ಆಕ್ಟಿವಿಟಿ ಅಷ್ಟು ಚೆನ್ನಾಗಿರೋದಿಲ್ಲ. ಸೊ ಈ ವೀರ್ಯ ಏನಿರುತ್ತೆ ನಮ್ಮ ಯುರೇತ್ರಾದ ಮೂಲಕ ಬರೋಕ್ಕಿಂತ ಮೊದಲು ಅದೇನು ಮಾಡುತ್ತೆ, ಹಿಂದ್ಗಡೆ ಹೋಗೋಕ್ಕೆ ಶುರು ಆಗುತ್ತೆ. ಆ ಕವಾಟಗಳು ಸರಿಯಾಗಿ ಕೆಲಸ ಮಾಡ್ತಾ ಇರೋದಿಲ್ಲ, ಅದು ಹಿಂದ್ಗಡೆಯಿಂದ ಹೋಗ್ಕೊಂಡು ನಮ್ಮ ಮೂತ್ರಕೋಶದಲ್ಲಿ ಹೋಗ್ಲಿಕ್ಕೆ ಶುರು ಆಗುತ್ತೆ. ಸೊ ಬರೀ ನೀರಿನಂತಹ ಫ್ಲೂಯಿಡ್ ಅಲ್ಲಿ ಬರ್ತಾ ಇರುತ್ತೆ. ಆ್ಯಂಡ್ ಯಾವಾಗ ಪೇಷಂಟ್ ಯೂರಿನ್ ಅನ್ನ ಪಾಸ್ ಮಾಡ್ತಾನೆ ಆವಾಗ ಆ ವೀರ್ಯ ಅದರ ಜೊತೆ ಮಿಕ್ಸ್ ಹಾಕೊಂಡು ಬರ್ತಾ ಇರುತ್ತೆ. ಸೊ ಈ ಥರದ ಕಂಡೀಷನ್ಸಲ್ಲೂ ಸಹ ನಾವು ಈ ವೀರ್ಯ ಸ್ವಲ್ಪ ಲೀಕ್ ಆಗೋದು, ಯೂರಿನ್ ಜೊತೆ ಬರೋದು, ಇದನ್ನೆಲ್ಲ ನಾವು ನೋಡ್ತಾ ಇರ್ತೇವೆ. ಸೊ ಇಂಥ ಕಂಡೀಷನ್ಸಲ್ಲಿ ಡಾಕ್ಟರ್ ನಾನು ಹೇಳಿದೆ ನಿಮಗೆ ಇನ್ಫೆಕ್ಷನ್ ಇತ್ತು, ಇನ್ಫೆಕ್ಷನಿಂದ ಹೀಗಾಗ್ತಾ ಇದೆ ಅಂದಾಗ ಆ್ಯಂಟಿಬಯೋಟಿಕ್ಸನ್ನು ಕೊಡ್ತಾರೆ. ನಿಮ್ಮ ಶುಗರ್ ಕಂಟ್ರೋಲ್ ಇಲ್ಲದೆ ಹೀಗಾಗ್ತಾ ಇದೆ ಅಂದಾಗ ಶುಗರ್ ಕಂಟ್ರೋಲ್ ಮಾಡಬೇಕು, ಪೆಲ್ವಿಕ್ ಫ್ಲೋರಿನ ಎಕ್ಸಸೈಸನ್ನು ಹೇಳ್ತಾ ಇರ್ತಾರೆ. ಕೆಲವೊಂದು ಔಷಧಿಗಳನ್ನು ಸಹ ಕೊಡ್ಬೋದು ಈ ಥರ ರೆಟ್ರೋಗ್ರೇಡ್ ಇಜಾಕ್ಯುಲೇಷನ್ ಇವುಗಳನ್ನೆಲ್ಲ ತಡೀಲಿಕ್ಕೆ. ಸೊ ಟ್ರೀಟ್ಮೆಂಟ್ ನಾನು ಆಲ್ರೆಡಿ ಹೇಳಿದ್ದೇನೆ, ಟ್ರೀಟ್ಮೆಂಟ್ ಏನು ಕಾಸ್ ಇದೆ ಅದನ್ನು ನಾವು ಟ್ರೀಟ್ ಮಾಡಬೇಕಾಗತ್ತೆ. ಕೆಲವೊಂದು ಕಂಡೀಷನ್ಸಲ್ಲಿ ನಾವು ಏನೂ ಟ್ರೀಟ್ಮೆಂಟ್ ಕೊಡುವಂಥ ಅವಶ್ಯಕತೆ ಇಲ್ಲ. ನೀವು ಲೈಂಗಿಕ ಸಂಬಂಧ ಮಾಡ್ತಾ ಇದ್ದೀರಾ, ಸ್ವಲ್ಪ SEMEN LEAK ಆಯಿತು, ಏನೂ ಟ್ರೀಟ್ಮೆಂಟ್ ಇನ್ನ ನೆಸೆಸಿಟಿ ಇರೋದಿಲ್ಲ. ನೀವು ಯಂಗ್ ಬಾಯ್ ಇದ್ದೀರಾ, ನೈಟ್ ಫಾಲ್ ಆಗ್ತಾ ಇದೆ, ಏನೂ ಟ್ರೀಟ್ಮೆಂಟಿನ ಅವಶ್ಯಕತೆ ಇರೋದಿಲ್ಲ. ಎಸ್, ನಿಮಗೆ ಒಂದು ಏಜ್ ಆಗಿದೆ, ಅದ್ರ ಜೊತೆ ಅಸೋಸಿಯೇಟೆಡ್ ಸಿಂಪ್ಟಮ್ಸ್ ಇದೆ, ಇದರಿಂದ ನಿಮಗೆ ಪ್ರಾಬ್ಲಮ್ ಆಗ್ತಾ ಇದೆ ಅಂದಾಗ ಡೆಫಿನೆಟ್ಲಿ ನೀವು ನಿಮ್ಮ ಡಾಕ್ಟರನ್ನು, ಯೂರಾಲಜಿಸ್ಟನ್ನು ಭೇಟಿ ಆಗಬೇಕು. ಕೆಲವೊಂದು ಟೆಸ್ಟ್ಗಳನ್ನು ಮಾಡ್ತಾರೆ, ಡಯಾಗ್ನೋಸಿಸ್ಗೆ ಹೆಲ್ಪ್ ಮಾಡ್ತವೆ ಆ್ಯಂಡ್ ಅದರ ಪ್ರಕಾರ ನೀವು ಟ್ರೀಟ್ಮೆಂಟನ್ನು ತೆಗೆದುಕೊಳ್ಬೇಕಾಗತ್ತೆ. ಅಲಾಂಗ್ ವಿತ್ this ನೀವು ಕೆಲವೊಂದು ಥಿಂಗ್ಸನ್ನು ಮಾಡಿದರೆ ಇದು ನಿಮ್ಮ ಓವರಾಲ್ ಹೆಲ್ತಿಗೆ ಅಲಾಂಗ್ ವಿತ್ ನಿಮ್ಮ ಈ ಲೈಂಗಿಕ ಹೆಲ್ತಿಗೂ ಸಹ ಹೆಲ್ಪ್ ಮಾಡ್ತಾ ಇರುತ್ತೆ. ಒಳ್ಳೆಯ ಆಹಾರವನ್ನು ತೆಗೆದುಕೊಳ್ಳೋದು, ಒಳ್ಳೆಯ ಆಹಾರ ಅಂದರೆ ಸಮತೋಲಿತ ಆಹಾರವನ್ನು ತೆಗೆದುಕೊಳ್ಳೋದು, ರೆಗ್ಯುಲರ್ ಎಕ್ಸಸೈಸ್ ಮಾಡ್ತಾ ಇರೋದು, ಈ ಸ್ಮೋಕಿಂಗ್ ಎಕ್ಸೆಟ್ರಾ, ಡ್ರಿಂಕಿಂಗ್ ಇವುಗಳಿಂದ ಸ್ವಲ್ಪ ದೂರ ಇರೋದು. ನಿಮಗೆ ಈ ಥರದ ಔಷಧಿಗಳು ಎಕ್ಸೆಟ್ರಾ ನೀವು ತಗೊಳ್ಕೊಳ್ತಾ ಇದ್ದಾಗ ನಿಮ್ಮ ಡಾಕ್ಟರಿನ ಜೊತೆ ಡಿಸ್ಕಸ್ ಮಾಡೋದು, ನಿಮಗೆ ಆಗುವಂಥ ಸೈಡ್ ಇಫೆಕ್ಟ್ಸ್ ಬಗ್ಗೆ, ಸೊ that ಅವರು ನಿಮ್ಮ ಡೋಸನ್ನು ಚೇಂಜ್ ಮಾಡೋದು, ರೆಗ್ಯುಲರ್ ಹೆಲ್ತ್ ಚೆಕಪ್ಸ್ ಮಾಡಿಸ್ಕೊಳ್ತಾ ಇರೋದು. ಇದರಿಂದ ಬಹಳಷ್ಟು ಸಲ ನಾವು ಪ್ರಾಬ್ಲಮ್ಸನ್ನು ಪಿಕಪ್ ಮಾಡಬಹುದು ಆ್ಯಂಡ್ ನಿಮಗೆ ಅಡಿಕ್ವೇಟ್ ಟ್ರೀಟ್ಮೆಂಟನ್ನು ಸಹ ಕೊಡ್ಬೋದು. ಬಟ್ ಕೆಲವೊಂದು ಕಂಡೀಷನ್ಸಲ್ಲಿ ಡೆಫಿನೆಟ್ಲಿ ನೀವು ನಿಮ್ಮ ಡಾಕ್ಟರನ್ನು ಭೇಟಿ ಆಗಲೇಬೇಕಾಗತ್ತೆ. ಸಪೋಸ್ ನಿಮ್ಮ ವೀರ್ಯದಲ್ಲಿ ಬ್ಲಡ್ ಬರ್ತಾ ಇದೆ, ನಿಮ್ಮ ವೀರ್ಯ ಬಹಳ ಸ್ಮೆಲ್ ಬರ್ತಾ ಇದೆ, ನಿಮಗೆ ನಿಮ್ಮ ವೃಷಣದಲ್ಲಿ ನೋವು ಬರ್ತಾ ಇದೆ, ಅಲ್ಲಿ ಶೀತಗಡ್ಡೆಗಳು ಊದ್ಕೊಂಡಿದ್ದಾವೆ, ನಿಮ್ಮ ವೃಷಣ ಊದ್ಕೊಂಡಿದೆ, ನಿಮಗೆ ಈ ಮೂತ್ರ ಪಾಸ್ ಮಾಡಬೇಕಾದ್ರೆ ಅಥವಾ ಈ ಇಜ್ಯಾಕ್ಯುಲೇಷನ್ ಮಾಡಬೇಕಾದ್ರೆ ನೋವಾಗ್ತಾ ಇದೆ, ನಿಮಗೆ ಈ ಡಿಸ್ಚಾರ್ಜ್ ಏನು, ಈ ಸೆಮೆನ್ ಅಥವಾ ಈ ವೀರ್ಯ ಏನು ಬರ್ತಾ ಇದೆ ಅದು ನಾರ್ಮಲ್ ಅನ್ನಿಸ್ತಾ ಇಲ್ಲ, ಅದರ ಕಲರ್ ಚೇಂಜ್ ಆಗಿದೆ, ಅಥವಾ ಇದರಿಂದ ನಿಮಗೆ ಬಹಳ ಸಲ ಅದರ ಕಲರ್ ಚೇಂಜ್ ಆಗಿದೆ, ಈ ಥರದ್ದೆಲ್ಲ ಸಿಂಪ್ಟಮ್ಸ್ ಇದ್ದಾಗ ನೀವು ನಿರ್ಲಕ್ಷ್ಯ ಮಾಡಬಾರ್ದು. ಆ್ಯಂಡ್ ಎಸ್ಪೆಷಲಿ ನೀವು ಒಂದು 40 ಇಯರ್ಸ್ಗಿಂತ ಹೆಚ್ಚಿಗೆ ಇದ್ದವರಿದ್ದಾಗ ಈ ಪ್ರೋಸ್ಟೇಟಿನ ಗ್ರಂಥಿಯ ಇನ್ಫೆಕ್ಷನ್ ಇರ್ಬೋದು, ಪ್ರೋಸ್ಟೇಟಿನ ಕ್ಯಾನ್ಸರ್ ಇರ್ಬೋದು, ಅವುಗಳ ರಿಸ್ಕ್ ಸಹ ಇರ್ತವೆ. ಸೊ ನಿಮಗೆ ಅಲಾಂಗ್ ವಿತ್ this ಈ ಥರ ಸಿಂಪ್ಟಮ್ಸ್ ಎಲ್ಲ ಬರ್ತಾ ಇತ್ತು ಅಂದಾಗ ನೀವು ನಿಮ್ಮ ಡಾಕ್ಟರನ್ನು ಭೇಟಿ ಆಗಬೇಕು. ಅವರು ಒಂದು ಎಕ್ಸಾಮಿನೇಷನ್ ಮಾಡ್ಬೋದು, ಬ್ಲಡ್ ಟೆಸ್ಟನ್ನು ಹೇಳ್ಬೋದು, like PSA etcetera, prostate cancer etcetera rule out ಮಾಡಲಿಕ್ಕೆ, ಅಲ್ಟ್ರಾಸೌಂಡನ್ನು ಹೇಳ್ಬೋದು ನಿಮ್ಮ ಪ್ರೋಸ್ಟೇಟ್ ಎಕ್ಸೆಟ್ರಾ ದೊಡ್ಡದಾಗಿದೆಯೋ ನೋಡೋಕ್ಕೆ, ಆ್ಯಂಡ್ ಅಕಾರ್ಡಿಂಗ್ಲಿ ಅವರು ನಿಮಗೆ ಟ್ರೀಟ್ಮೆಂಟನ್ನು ಕೊಡ್ತಾರೆ. So that is all about semen leakage. Majority of the ಟೈಮಲ್ಲಿ ಇದು ನಾರ್ಮಲ್ ಇರುತ್ತೆ. ನಾನು ಹೇಳಿದಂಥ ಕಂಡೀಷನ್ಸಲ್ಲೆಲ್ಲ ಇದು ಆಗಬಹುದು. ಕೆಲವೊಂದು ಕಂಡೀಷನ್ಸಲ್ಲಿ ಲೈಕ್ ಸ್ವಲ್ಪ ಓಲ್ಡ್ ಆಗಿರುವಂಥ ಗಂಡಸರಲ್ಲಿ ಅಥವಾ ಈ ಅಸೋಸಿಯೇಟೆಡ್ ಸಿಂಪ್ಟಮ್ಸ್ ಇದ್ದಾಗಲೆಲ್ಲ ಡೆಫಿನೆಟ್ಲಿ ನಾವು ಡಾಕ್ಟರನ್ನು, ಯೂರಾಲಜಿಸ್ಟನ್ನು ಭೇಟಿ ಹಾಕ್ಕೊಂಡು ಅವ್ರ ಜೊತೆ ಡಿಸ್ಕಸ್ ಮಾಡಬೇಕಾಗತ್ತೆ, ಯಾಕೆ ಈ ಥರ SEMEN LEAK ಆಗ್ತಾ ಇದೆ, ಯಾಕೆ ಈ ಸೆಮೆನ್ ಜೊತೆ ಈ ಥರ ಬೇರೆ ಸಿಂಪ್ಟಮ್ಸು ನಮಗೆ ಬರ್ತಾ ಇದ್ದಾವೆ ಅಂತ. ನಾವು ಅದರ ಕಾಸನ್ನು ಕಂಡುಹಿಡಿಬೋದು ಆ್ಯಂಡ್ ಅದಕ್ಕೆ ಟ್ರೀಟ್ಮೆಂಟನ್ನು ಸಹ ಮಾಡ್ಬೋದು. Thank you so much for watching the video. Please like, share and subscribe the channel. Thank you.